ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ಭವ್ಯ ಗೌಡ ಅವರ ಇವತ್ತಿನ ಬರ್ತ್ಡೇ ಏನಿದೆ, ನಿಜವಾಗ್ಲೂ ಕೂಡ ಅವರಿಗೆ ತುಂಬ ಬ್ಲೆಸ್ಸಿಂಗ್ ಸಿಕ್ಕಿದೆ ಅಂತಲೇ ಹೇಳ್ಬೋದು. ಭವ್ಯ ಗೌಡ ಅವರಿಗೆ ಈ ಶುಭಾಶಯಗಳ ಮಹಾಪುರ ಬರ್ತಾ ಇದೆ. TRIVYA FAN'S ಇರ್ಬೋದು, ತ್ರಿವಿಕ್ರಮ್ ಫ್ಯಾನ್ಸ್ ಇರ್ಬೋದು, ಅದೇ ರೀತಿ ಇಂಡಿವಿಜುವಲ್ ಆಗಿ ಭವ್ಯ ಗೌಡನ ಸಪೋರ್ಟ್ ಮಾಡೋರು ಇರ್ಬೋದು, ಎಲ್ಲರೂ ಕೂಡ ಇವತ್ತು ಭವ್ಯ ಗೌಡ ಅವರಿಗೆ ಹುಟ್ಟು ಹಬ್ಬದ ಶುಭಾಶಯಗಳ ಮಳೆಯನ್ನೇ ಸುರಿಸಿದ್ದಾರೆ ಅಂತಲೇ ಹೇಳ್ಬೋದು. ತ್ರಿವಿಕ್ರಮ್ ಭವ್ಯಗೌಡ ಇವರಿಬ್ಬರು ಆಯಿತಾ ಹೆಂಗೆ ಅಂತಂದರೆ, ಇವರಿಬ್ಬರ ಒಂದು ಬಾಂಡಿಂಗ್ ಹೆಂಗೆ ಬಿಲ್ಡ್ ಆಗಿದೆ ಅಂತಂದರೆ, ಯಾವುದೇ ಕಾರಣಕ್ಕೂ ಕೂಡ ಆಯಿತಾ ಇವರ ಮಧ್ಯ ಬಿರುಕು ಆಯಿತಾ ಬರೋಕ್ಕೆ ಚಾನ್ಸೇ ಇಲ್ಲ, ಆ ರೀತಿ ಬಿಲ್ಡ್ ಆಗಿದೆ. ಓಕೆ, ನಾನು ಈ ವಿಷಯನ ಮುಂದುವರ್ಸೋದಕ್ಕಿಂತ ಮುಂಚೆ ಒಂದು ವಿಷಯ ನಿಮಗೆ ಹೇಳಲೇಬೇಕು. ತ್ರಿಮೋಕ್ಷಿ ಫ್ಯಾನ್ಸು ಯಾರ್ಯಾರು ತ್ರಿಮೋಕ್ಷಿ ಫ್ಯಾನ್ಸ್ ಇದ್ದೀರಾ, ದಯವಿಟ್ಟು ತ್ರಿವಿಕ್ರಮ್ ಅವರ ಆಯಿತಾ ಒಂದು ಇನ್ಸ್ಟಾಗ್ರಾಮ್ ಐಡಿಲಿ ಅವರ ಒಂದು ಫೋಟೋ ಕೆಳಗಡೆ, ಅವರ ಒಂದು ವಿಡಿಯೋ ಕೆಳಗಡೆ ನೀವು ಕಮೆಂಟನ್ನು ತಪ್ಪು ತಪ್ಪಾಗಿ ಆಯಿತಾ ಮಾಡೋದಿದೆಯಲ್ಲ, ಅದನ್ನು ದಯವಿಟ್ಟು ನಿಲ್ಲಿಸಿ, ಮಾಡೋಕ್ಕೋಗ್ಬೇಡಿ, ಬಿಟ್ಬಿಡಿ. ನಮ್ದಲ್ಲ ಅಂದಿದ್ದು ಅದು ನಮ್ದಲ್ಲ. ತ್ರಿವಿಕ್ರಮ್ ಅವರು ಆಯಿತಾ ಅವರು ಕ್ಲಿಯಾರಿಟಿ ಕೊಟ್ಟಿದ್ದಾರೆ, ಅದೇ ರೀತಿ ಮೋಕ್ಷಿತ್ ಅವರು ಕೂಡ ಕ್ಲಿಯಾರಿಟಿ ಕೊಟ್ಟಿದ್ದಾರೆ. ಈ ತ್ರಿಮೋಕ್ಷಿ ಬಾಂಡ್ ಅನ್ನೋದೇನಿದೆ, ಫ್ಯಾನ್ಸ್ ಒಂದು ಕ್ರಿಯೇಟ್ ಮಾಡ್ಕೊಂಡಿರೋ ಒಂದು ಬಾಂಡ್ ಅಷ್ಟೇ. ಅದು ಬಿಟ್ಟರೆ ತ್ರಿಮೋಕ್ಷಿ ಬಾಂಡಿಗೆ ತ್ರಿವಿಕ್ರಮ್ ಮತ್ತು ಭವ್ಯಗೌಡ ಇಬ್ಬರಿಗೂ ಸಂಬಂಧ ಇಲ್ಲ ಅನ್ನೋದನ್ನು ಅವ್ರು ಓಪನ್ ಆಗಿ ಹೇಳಿದ್ದಾರೆ. ಅದ್ರ ಬಗ್ಗೆ ನಾವು ಎಷ್ಟೇ ಮಾತನಾಡಿದ್ರು, ಅದ್ರ ಬಗ್ಗೆ ಎಷ್ಟೇ ನಾವು ವಿಡಿಯೋಗಳು ಮಾಡಿದ್ರು ಪ್ರಯೋಜನ ಇಲ್ಲ. ನಾನು ಅದಕ್ಕೋಸ್ಕರನೇ ಬಿಗ್ ಬಾಸ್ ಮುಗಿದ ನಂತರ ಒಂದು ಕೂಡ ತ್ರಿಮೋಕ್ಷಿ ವಿಡಿಯೋ ಮಾಡಲಿಲ್ಲ ನಾನು. ಕಾರಣ ಇಷ್ಟೇ, ಅದು ಅವರಿಗೆ ಇಷ್ಟ ಇಲ್ಲ ಅಂದಾಗ ದಯವಿಟ್ಟು ನಾವು ಅರ್ಥ ಮಾಡ್ಕೋಬೇಕು. ನಮ್ಗಷ್ಟು ಮೆಚುರಿಟಿ ಇದೆ. ಅವ್ರಿಗೆ ಇಷ್ಟ ಇಲ್ಲ ಅಂದಿರೋ ಒಂದು ಬಾಂಡ್ನ ಆಯಿತಾ ಅದನ್ನು ನಾವು ಆಯಿತಾ ಪ್ರಮೋಟ್ ಮಾಡೋದಾಗಲಿ, ಅದ್ರ ಬಗ್ಗೆ ಪದೇ ಪದೇ ಮಾತನಾಡೋದಾಗಲಿ ಮಾಡೋಕ್ಕೆ ಹೋಗ್ಬಾರ್ದು. ನಾನು ಅದಕ್ಕೆ ಬಿಗ್ ಬಾಸ್ ಮುಗಿದ ನಂತರ ಈ ತ್ರಿಮೋಕ್ಷಿ ಅನ್ನೋ ಒಂದು ಬಾಂಡ್ ಏನಿದೆ ಇದ್ರ ಬಗ್ಗೆ ನಾನು ಒಂದು ವಿಡಿಯೋ ಕೂಡ ಮಾಡಲಿಲ್ಲ. ಕಾರಣ ಇಷ್ಟೇ, ಇದು ಯಾವತ್ತಿಗೂ ಕೂಡ ಇದು ಸೇರೋ ಅಂಥ ಬಾಂಡೇ ಅಲ್ಲ. ಫ್ರೆಂಡ್ಶಿಪ್ ಕೂಡ ಆಗ್ತಾರೋ ಇಲ್ವೋ ಅನ್ನೋದೇ ಡೌಟ್, ಅವ್ರು ಆಗಲ್ಲ ಅವರು. ಯಾಕೆ ಅಂತಂದರೆ ಮೋಕ್ಷಿತ ಅವರು ತ್ರಿವಿಕ್ರಮ್ ಅವ್ರ ಮೇಲೆ ಯಾವುದೇ ಥರದ ಒಂದು ಅವರಿಗೆ ಆಯಿತಾ ಅಂತ ಹೇಳ್ತಾರಲ್ಲ, ಸಿಟ್ಟು ಕೋಪ ಏನೂ ಇಲ್ಲ. ಅವರು ಜಸ್ಟೇ ಒಂದು ಫ್ರೆಂಡ್ಶಿಪ್ ಅಷ್ಟೇ. ಅವರು ತ್ರಿವಿಕ್ರಮ್ ಮತ್ತು ಮೋಕ್ಷಿತ ಅವ್ರ ಮಧ್ಯೆ ಏನೂ ಇಲ್ಲ ಅನ್ನೋದನ್ನು ಅವರೇ ಕ್ಲಿಯರ್ ಮಾಡಿದ್ದಾರೆ ಇಂಟರ್ವ್ಯೂಗಳಲ್ಲಿ. ಹಾಗಾಗಿ ಅದ್ರ ಬಗ್ಗೆ ನಾವು ಎಷ್ಟು ಮಾತನಾಡಿದರೂ ಕೂಡ ಅದು ಪ್ರಯೋಜನ ಇಲ್ಲ ಆಯಿತಾ. ನಾನೇ ಆಯಿತಾ ತ್ರಿಮೋಕ್ಷಿ ಬಾಂಡನ್ನು ಸಪೋರ್ಟ್ ಮಾಡಿದಂಥ ನಾನೇ ಬಿಗ್ ಬಾಸ್ ಮುಗಿದ್ಮೇಲೆ ಒಂದು ವಿಡಿಯೋ ಕೂಡ ನಾನು ಹಾಕಲಿಲ್ಲ, ನೀವು ನೋಡಿರ್ಬೋದು, ಸರಿನಾ? ನಮ್ಮಮ್ಮ ನಿಮ್ಮೆಲ್ಲರಿಗೂ ಗೊತ್ತು, ನಮ್ಮಮ್ಮ ನಾನು ಒಂದು ವಿಡಿಯೋ ಮಾಡಿದ್ದು, ನಮ್ಮಮ್ಮನೇ ಹೇಳಿದ್ದಾರೆ ಆಯಿತಾ, ತ್ರಿವಿಕ್ರಮ್ ಮತ್ತು ಭವ್ಯಗೌಡ ಏನಿದ್ದಾರೆ ಅವ್ರ ಜೋಡಿ ನನಗೆ ಇಷ್ಟ ಆಗಿದೆ, ಅವ್ರು ಚೆನ್ನಾಗಿ ಆಟ ಆಡಿದ್ದಾರೆ. ಬಿಗ್ ಬಾಸ್ ಮನೆಗೆ ಬಂದು ಆಯಿತಾ ಏನೋ ಆಯಿತಾ ಒಂದು ಎಂಟರ್ಟೈನ್ಮೆಂಟ್ ಮಾಡ್ದೇನೆ, ಏನೋ ಒಂದು ಫ್ರೆಂಡ್ಶಿಪ್ ಮಾಡ್ದೇನೆ, ಏನೋ ಮಾಡ್ದೇನೆ ಸುಮ್ಮನೆ ಕೂರಕ್ಕೆ ಯಾರೂ ಬರಲ್ಲ ಬಿಗ್ ಬಾಸಿಗೆ. ನಾನು ತುಂಬ ವರ್ಷದಿಂದ ಬಿಗ್ ಬಾಸ್ ನೋಡಿದ್ದೀನಿ, ಚೆನ್ನಾಗಿದ್ದಾರೆ, ಚೆನ್ನಾಗಿದ್ದರು ಬಿಗ್ ಬಾಸ್ ಮನೇಲಿ ಒಟ್ಟಿಗೆ ಆಯಿತಾ ಆಟ ಆಡಿದ್ರು, ಹೋಗಿದ್ದಾರೆ ಬಿಡು, ಚೆನ್ನಾಗಿದ್ದಾರೆ ಅಂತ ನಮ್ಮಮ್ಮನೇ ಹೇಳಿದ್ದಾರೆ ಆಯಿತಾ. ಹಾಗಾಗಿ ಏನು ತ್ರಿವಿಕ್ರಮ್ ಮತ್ತು ಭವ್ಯಗೌಡ ಬಾಂಡಿಂಗ್ ಏನಿದೆ ಅದು ನೋಡೋಕ್ಕೆ ನಿಮಗೆ ಆಯಿತಾ ಕೆಲವರು ಆಯಿತಾ ಕಮೆಂಟ್ ಮಾಡೋದೇನು ಅಂತಂದರೆ, ಭವ್ಯಗೌಡ ತ್ರಿವಿಕ್ರಮ್ ಅವರಿಗೆ ಜೋಡಿನೇ ಅಲ್ಲ, ಭವ್ಯಗೌಡನ ತ್ರಿವಿಕ್ರಮ್ ಅವರು ಚಿಕ್ಕ ಹುಡುಗಿ ಅಂದರು. ನೋಡಿ, ಒಂದೇ ನಾನು ಹೇಳೋದು, ಒಂದು ಬೆಸ್ಟ್ ಒಂದು ತಿಕ್ ಫ್ರೆಂಡ್ಸ್ ಆಗಿರೋರ ಒಂದು ಮನಸ್ಥಿತಿ ಯಾವಾಗ ಬೇಕಾದರೂ ಚೇಂಜ್ ಆಗ್ಬೋದು, ಯಾವಾಗ ಬೇಕಾದರೂ ಏನು ಬೇಕಾದರೂ ಆಗ್ಬೋದು, ಆಯಿತಾ. ಪಾಪ ಅವರು ತ್ರಿವ್ಯಾ ಫ್ಯಾನ್ಸ್ ಕೂಡ ಅವರೇನು ತ್ರಿವಿಕ್ರಮ್ ಅವ್ರು ಭವ್ಯಗೌಡನ ಇವತ್ತೇ ಮದುವೆ ಆಗಿಬಿಡ್ಲಿ ಹಾಗೆ ಹೇಗೆ ಅಂತ ಪಾಪ ಅವರು ಏನು ಆಸೆಗಳನ್ನ ಇಟ್ಕೊಂಡಿಲ್ಲ. ತ್ರಿವ್ಯಾ ಫ್ಯಾನ್ಸಿಂದ ಏನು ಅಂದರೆ ತ್ರಿವಿಕ್ರಮ್ ಭವ್ಯಗೌಡ ಬೆಸ್ಟ್ ಫ್ರೆಂಡ್ ಆಗಿರಬೇಕು. ಅದೇ ರೀತಿ ತ್ರಿವಿಕ್ರಮು ಮತ್ತು ಭವ್ಯಗೌಡ ಒಂದು ಮೂವಿ ಮಾಡಬೇಕು, ಒಂದು ಸೀರಿಯಲ್ ಮಾಡಬೇಕು, ಅವ್ರು ತುಂಬ ಕಾಲ ಫ್ರೆಂಡ್ಸಾಗೇ ಇರಬೇಕು. ಅದನ್ನೇ ಅವರು ಕೂಡ ತ್ರಿವ್ಯಾ ಫ್ಯಾನ್ಸ್ ಕೂಡ ಇಷ್ಟಪಡೋದು, ಆಯಿತಾ. ಮುಂದೆ ತ್ರಿವಿಕ್ರಮ್ ಮತ್ತು ಭವ್ಯಗೌಡ ಅವ್ರು ಇಷ್ಟಪಟ್ಟು ಮದುವೆ ಆಗ್ತಾರ ಮತ್ತೊಂದು ಮಗದೊಂದು ಅದು ಅವ್ರಿಗೆ ಬಿಟ್ಟಿದ್ದು, ಅವ್ರ ಪರ್ಸ್ನಲ್ಲು, ಆಯಿತಾ. ನಿನ್ನೊಬ್ಬರ ಮನೆಯ ಬೆಡ್ರೂಮ್ನ ಇಣುಕಿ ನೋಡುವ ಅಧಿಕಾರ ಯಾರಿಗೂ ಇಲ್ಲ, ಆಯಿತಾ. ಇನ್ಕ್ಲೂಡಿಂಗ್ ಮೀ ಆಲ್ಸೋ, ಯಾರಿಗೂ ಇಲ್ಲ. ಅವರೇನು ಸೋಷಿಯಲ್ ಮೀಡಿಯಾದಲ್ಲಿ ವಿಷಯಗಳನ್ನ ಮಾತಾಡ್ತಾರೆ, ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಪಿಕ್ಕೋ ಇಲ್ಲ ಒಂದು ವಿಡಿಯೋನ ಹಾಕ್ತಾರೆ, ನಾವು ಅದ್ರ ಮೇಲೆ ನಾವು ಮಾತಾಡ್ಬೋದು ಬಿಟ್ಟರೆ ನಿನ್ನೊಬ್ಬರ ಮನೆ ಪರ್ಸ್ನಲ್ ಲೈಫ್ ಒಳಗೆ ಹೋಗಿ ನಾವು ಮಾತನಾಡೋಕ್ಕಾಗಲ್ಲ. ಈಗ ಭವ್ಯಗೌಡ ತ್ರಿವಿಕ್ರಮ್ ಇವರಿಬ್ಬರ ಒಂದು ಕ್ರೇಜ್ ಯಾಕೆ ಜಾಸ್ತಿ ಆಗ್ತಿದೆ ಅಂತಂದರೆ ಗೊತ್ತಾಗ್ತಾ ಇದೆ, ಅಲ್ಲಿ ಓಪನ್ ಆಗಿ ಫ್ಯಾನ್ಸಿಗೆ ಗೊತ್ತಾಗ್ತಾ ಇದೆ, ಇಲ್ಲ ತ್ರಿವಿಕ್ರಮ್ ಭವ್ಯಗೌಡ ಮಧ್ಯೆ ಏನೋ ಇದೆ ಸಮಥಿಂಗು, ಅವರಿಬ್ಬರ ಒಂದು ಫ್ರೆಂಡ್ಶಿಪ್ ಇಷ್ಟ ಆಗಿದೆ, ಅವರಿಬ್ಬರ ಒಂದು ಬಾಂಡಿಂಗ್ ಇಷ್ಟ ಆಗಿದೆ. ನೀವು ನಂಬಲ್ಲ, ತ್ರಿವಿಕ್ರಮ್ ಮತ್ತು ಭವ್ಯಗೌಡರ ಒಂದು ಪಿಕ್ಕು, ಅವರೇನು ನಮ್ಮ ತ್ರಿವಿಕ್ರಮ್ ಅವರು ಹಾಕಿದಾರಲ್ವ ಬರ್ತ್ಡೇ ವಿಶಸ್ ಹಾಕಿ, ಆ ಒಂದು ಪಿಕ್ಕು ಎಷ್ಟು ಟ್ರೆಂಡಿಂಗಲ್ಲಿದೆ ಗೊತ್ತಾ? ಫುಲ್ ಟ್ರೆಂಡಿಂಗಲ್ಲಿದೆ. ಅದೊಂದೇ ಒಂದು ಪಿಕ್ಕು ನಿನ್ನೆಯಿಂದ ಫುಲ್ ಟ್ರೆಂಡಿಂಗಲ್ಲಿದೆ ಗೊತ್ತಾ? ಅಂದರೆ ಅದರ ಅರ್ಥ ಏನು ಗೊತ್ತಾ? ನಾನು ಹೇಳೋದು ಬರ್ತಿರೋದೇನು ಗೊತ್ತಾ? ತ್ರಿವಿಕ್ರಮ್ ಮತ್ತು ಭವ್ಯಗೌಡನ ಯಾರೂ ಕೂಡ ದೂರ ಮಾಡೋಕ್ಕಾಗದೇ ಇಲ್ಲ. ಅವರಷ್ಟು ತಿಕ್ ಫ್ರೆಂಡ್ಶಿಪ್ ಆಗಿದ್ದಾರೆ, ಆಯಿತಾ. ಅವರ ಮಧ್ಯ ಅದು ಪ್ರೀತಿಗಾದ್ರೂ ಚಿಗುರ್ಬೋದು, ಅವರಿಬ್ಬರು ಪ್ರೀತಿ ಆದರೂ ಮಾಡ್ಬೋದು, ಅವರಿಬ್ಬರು ಮದುವೆ ಆದರೂ ಆಗ್ಬೋದು, ಅವ್ರ ಲೈಫ್ ಅವ್ರು ಏನು ಬೇಕಾದರೂ ಮಾಡ್ಕೋಬೋದು. ಅವ್ರನ್ನ ಪ್ರೀತಿಸುವಂಥ ಫ್ಯಾನ್ಸ್ ಯಾರಿದ್ದಾರೆ, ತ್ರಿವ್ಯಾ ಫ್ಯಾನ್ಸ್ ಯಾರ್ಯಾರಿದ್ದಾರೆ, ಅವ್ರಿಗೆ ನಿಜವಾಗ್ಲೂ ಅವ್ರನ್ನ ಸೆಲೆಬ್ರೇಟ್ ಮಾಡ್ತಾರೆ. ತ್ರಿವಿಕ್ರಮ್ ಮತ್ತು ಭವ್ಯಗೌಡನ ಅವ್ರು ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ, ಆಯಿತಾ. ಇವತ್ತು ನಾನು ನಮ್ಮ ಭವ್ಯಗೌಡ ಅವ್ರದ್ದು ಬರ್ತಡೇದು ಒಂದು ವಿಡಿಯೋ ಹಾಕಿದರೆ ಅದ್ರ ಕೆಳಗಡೆ ಸುಮಾರು 400ರಿಂದ 450 ಜನ ಕಮೆಂಟ್ ಮಾಡಿದ್ದಾರೆ. ಯೋಚನೆ ಮಾಡಿ ಅವ್ರಿಗೆ ಎಷ್ಟು ಪ್ರೀತಿ ಇದೆ ಅನ್ನೋದು. 450 ಜನ ತ್ರಿವ್ಯಾ ಫ್ಯಾನ್ಸು ಕಮೆಂಟ್ ಮಾಡಿದ್ದಾರೆ, ಆಯಿತಾ. ಶುಭಾಶಯಗಳ ಮಹಾಪೂರವನ್ನೇ ಹರಿಸಿದ್ದಾರೆ ಭವ್ಯಗೌಡನಿಗೆ. ಅಂದರೆ ಅವರಷ್ಟು ಪ್ರೀತಿ ಮಾಡ್ತಾ ಇದ್ದಾರೆ ಭವ್ಯಗೌಡನ ಮತ್ತು ತ್ರಿವಿಕ್ರಮ್ ಅವ್ರನ್ನು ಅಷ್ಟು ಪ್ರೀತಿ ಮಾಡ್ತಾ ಇದ್ದಾರೆ. ಅಷ್ಟು ಅವ್ರು ಪ್ರೀತಿ ಮಾಡ್ತಿರ್ಬೇಕಾದ್ರೆ, ಆಯಿತಾ, ಮತ್ತೆ ಅದ್ರ ಮಧ್ಯೆ ನೆಗೆಟಿವ್ನ ಸ್ಪ್ರೆಡ್ ಮಾಡೋದಿದೆಯಲ್ಲ, ಅದು ಮಾಡೋಕ್ಕೆ ಹೋಗ್ಬೇಡಿ, ಬಿಟ್ಬಿಡಿ. ಅದು ಅವ್ರ ಲೈಫ್, ಅದು ಅವ್ರು ಏನೋ ಮಾಡ್ಕೊಳ್ತಾರೆ. ನೋಡಿ, ನಿನ್ನೆ ತ್ರಿವಿಕ್ರಮ್ ಅವರು ಶೂಟಿಂಗಲ್ಲಿದ್ದಾರೆ, ಆಯಿತಾ. ನಿಮಗೇನು ಪ್ರೋಮೋ ಬಂದಿತ್ತಲ್ಲ, ಹಾಂ, ಮುದ್ದು ಸೊಸೆ ಸೀರಿಯಲ್ನ ಒಂದು ಪ್ರೋಮೋ ಬಂದಿತ್ತು, ನೀವೆಲ್ಲರೂ ನೋಡಿದ್ದೀರಿ ಆಯಿತಾ. ಅವರೊಂದು ಆ ಒಂದು ಸೀರಿಯಲ್ ಶೂಟಿಂಗಲ್ಲಿದ್ದಾರೆ. ಆ ಶೂಟಿಂಗ್ನಲ್ಲಿ ಇದ್ದೋ ಅವರು ಆಯಿತಾ ಮಿಡ್ ನೈಟು 12 ಓ ಕ್ಲಾಕಿಗೆ ಆಯಿತಾ ವಿಡಿಯೋ ಕಾಲ್ ಮಾಡಿ ಆಯಿತಾ ಭವ್ಯಗೌಡ ಅವ್ರ ಜೊತೆ ಮಾತನಾಡಿ ಅವರಿಗೆ ವಿಶಸ್ ತಿಳಿಸಿದ್ದಾರೆ ಭವ್ಯಗೌಡನಿಗೆ. ನೋಡಿ, ಅಷ್ಟು ಒಂದು ಬಾಂಡಿಂಗ್ ಇದೆ, ಅಷ್ಟು ಒಂದು ಫ್ರೆಂಡ್ಶಿಪ್ ಇದೆ ಅವ್ರ ಮಧ್ಯೆ, ಎಲ್ಲವೂ ಇದೆ ಅಂದಾಗ ಅವ್ರು ತುಂಬ ಸೈಲೆಂಟಾಗಿದ್ದಾರೆ. ಅವರು ಯಾವೆಲ್ಲ ವಿಷಯನ ಏನು ಪಬ್ಲಿಕಲ್ಲಿ ಬಂದು ಹೇಳ್ತಾ ಇದ್ದಾರಾ? ಭವ್ಯ ಪಾಡಿಗೆ ಭವ್ಯಗೌಡ ಇದ್ದಾರೆ, ತ್ರಿವಿಕ್ರಮ್ ಪಾಡಿಗೆ ತ್ರಿವಿಕ್ರಮ್, ಅವ್ರ ಪಾಡಿಗೆ ಅವರಿಬ್ಬರು ಒಟ್ಟಿಗೆ ಹ್ಯಾಪಿಯಾಗಿದ್ದಾರೆ. ಬಿಟ್ಬಿಡಿ ಅಲ್ಲ, ಈ ತ್ರಿವ್ಯ ಅನ್ನೋದೇನಿದೆ ಅದೊಂದು FOREVER, ಅದು ಹಿಂಗೆ ಕಂಟಿನ್ಯೂ ಆಗ್ತಾ ಇರುತ್ತೆ ಆಯಿತಾ. ಅದು ಯಾವುದೇ ಕಾರಣಕ್ಕೂ ಆಯಿತಾ ಆ ಬಾಂಡು ಆಯಿತಾ ಬ್ರೇಕ್ ಆಗಲ್ಲ. ತ್ರಿವ್ಯ ಫ್ಯಾನ್ಸ್ ಏನಿದ್ದಾರೆ ಅವರು ತ್ರಿವಿಕ್ರಮ್ ಮತ್ತು ಭವ್ಯಗೌಡಗೆ ಇದೇ ರೀತಿ ಸಪೋರ್ಟ್ ಮಾಡ್ತಾನೆ ಇರ್ತಾರೆ. ನಾನು ಈಗಲೂ ಹೇಳಕ್ಕೆ ಬರ್ತಿರೋದು ಏನು ಗೊತ್ತಾ, ಒಂದು ವಿಷಯ ಆಯಿತಾ ಅದಲ್ಲ ಅಂದರೆ ಅದನ್ನ ಅಲ್ಲಿಗೆ ಬಿಟ್ಬಿಡ್ಬೇಕು ಆಯಿತಾ. ನಾನು ತ್ರಿವ್ಯ ಅನ್ನೋದನ್ನು ಯಾಕೆ ಬಲವಾಗಿ ನಂಬಿದೆ ಅಂದರೆ, ಬಿಗ್ ಬಾಸ್ ಆದ ನಂತರವೂ ಕೂಡ ಆಯಿತಾ ಅವ್ರ ಹುಟ್ಟೂರು ಗುಬ್ಬಿಗೆ ತ್ರಿವಿಕ್ರಮ್ ಅವರು ಭವ್ಯಗೌಡನ ಕರ್ಕೊಂಡು ಹೋಗೋದು ಏನಿತ್ತು ಆಯಿತಾ, ಕರ್ಕೊಂಡೋದ್ರು, ಕೈ ಹಿಡ್ಕೊಂಡು ಕರ್ಕೊಂಡು ಹೋದರು, ರ್ಯಾಲಿಲಿ ಅವ್ರ ಜೊತೆನೇ ಆಯಿತಾ ಇಟ್ಕೊಂಡಿದ್ರು ಭವ್ಯಗೌಡನ, ದೇವಸ್ಥಾನಕ್ಕೆ ಕರ್ಕೊಂಡು ಹೋದ್ರು, ಅದೇ ರೀತಿ ಮೈಸೂರು ಚಾಮುಂಡೇಶ್ವರಿ ಬೆಟ್ಟಕ್ಕೆ ಕರ್ಕೊಂಡು ಹೋದ್ರು. ಅಂದರೆ ನಮ್ಮ ತ್ರಿವಿಕ್ರಮ್ ಅವ್ರು ಎಲ್ಲೋದ್ರೂ ಕೂಡ ಭವ್ಯಗೌಡನ ಜೊತೆ ಕರ್ಕೊಂಡು ಹೋಗ್ತಿದ್ದಾರೆ, ಅಂದರೆ ಅಷ್ಟು ಕೇರ್ ಮಾಡ್ತಾರೆ ಭವ್ಯಗೌಡನ ಅಂದಾಗ ಆವಾಗ ಎಲ್ಲರಿಗೂ ಓಕೆ, ತ್ರಿವಿಕ್ರಮ್ ಮತ್ತು ಭವ್ಯಗೌಡ ಬಿಗ್ ಬಾಸ್ ಮನೆಯಲ್ಲಿ ಏನಿದ್ರು ಬಿಗ್ ಬಾಸ್ ಮನೆಯಿಂದ ಬಂದ ಮೇಲೂ ಕೂಡ ಅವ್ರು ಅದೇ ರೀತಿ ಇದ್ದಾರೆ, ಅವ್ರು ಅದೇ ಒಂದು ಬಾಂಡಿಂಗ್ ಇದೆ. ಬಿಗ್ ಬಾಸ್ ಮನೆಯಲ್ಲಿ ಅವ್ರ ಕಂಟೆಂಟಿಗೋಸ್ಕರ ಆಗಿರಲಿಲ್ಲ, ನಿಜವಾಗೂ ಹಂಗಿದ್ರು, ಆನೆಸ್ಟ್ ಆಗಿದ್ರು, ಅವ್ರ ಕಂಟೆಂಟಿಗೋಸ್ಕರವಾಗಿ ಜೊತೇಲಿ ಇರಲಿಲ್ಲ ತ್ರಿವಿಕ್ರಮು ಭವ್ಯಗೌಡ, ಅವ್ರು ಹಾನೆಸ್ಟಾಗಿ ಜೊತೇಲಿ ಇದ್ರು ಅನ್ನೋದು ಎಲ್ಲರಿಗೂ ಗೊತ್ತಾಗಿದೆ. ಹಾಗಾಗೇನೆ ತ್ರಿವಿಕ್ರಮ್ ಭವ್ಯಗೌಡ ಈ ಬಾಂಡ್ ಏನಿದೆ, ಈ ತ್ರಿವ್ಯ ಬಾಂಡ್ ಏನಿದೆ, ಇದನ್ನು ತ್ರಿವ್ಯ ಫ್ಯಾನ್ಸು ಸೆಲೆಬ್ರೇಟ್ ಮಾಡ್ತಿರೋದು. ನಾನು ಈಗಲೂ ಹೇಳ್ತಾ ಇದ್ದೀನಿ ಆಯಿತಾ, ತ್ರಿವಿಕ್ರಮ್ ಮತ್ತು ಭವ್ಯಗೌಡ ಅವ್ರನ್ನ ದೂರ ಮಾಡೋದು ಅಷ್ಟು ಈಸಿ ಅಲ್ಲ. ಅವ್ರ ಮಧ್ಯ ಬಿರುಕಿದೆ, ಆಗಿದೆ, ಈಗಿದೆ ಅನ್ನೋದು ಆಯಿತಾ ಅಷ್ಟು ಈಸಿಯ ಮಾತಲ್ಲ. ಯಾಕೆ ಅಂತಂದರೆ ಅವ್ರ ಬಾಂಡಿಂಗು ಅಷ್ಟು ತಿಕ್ಕಾಗಿದೆ ಆಯಿತಾ, ಅಷ್ಟು ಸ್ಟ್ರಾಂಗ್ ಆಗಿದೆ. ತ್ರಿವಿಕ್ರಮ್ ಅವರೇ ಹೇಳಿದ್ದಾರೆ, ಯಾವ ಕಾರಣಕ್ಕೂ ನಾನು ಭವ್ಯಗೌಡನ ಬಿಟ್ಕೊಡಲ್ಲ. ಭವ್ಯಗೌಡ ಕೂಡ ಹೇಳಿದ್ದಾರೆ ತ್ರಿವಿಕ್ರಮ್ ಅವ್ರನ್ನ ನಾನು ಯಾವುದೇ ಕಾರಣಕ್ಕೂ ಬಿಟ್ಕೊಡಲ್ಲ ಅಂತ. ಅಂದರೆ ತ್ರಿವಿಕ್ರಮ್ ಮತ್ತು ಭವ್ಯಗೌಡರ ಈ ಬಾಂಡಿಂಗ್ ಏನಿದೆ ಇದು ನಿಜವಾಗ್ಲೂ ಕೂಡ FOREVER ಅಂತಲೇ ಹೇಳ್ಬೋದು. ಯಾರ್ಯಾರು ನೆಗೆಟಿವ್ ಕಮೆಂಟ್ ಹಾಕ್ತೀರಾ, ಯಾರ್ಯಾರು ಆಯಿತಾ ಭವ್ಯನಿಗೆ ತ್ರಿವಿಕ್ರಮ್ ಅವ್ರಿಗೂ ಸಟ್ಟೇ ಆಗಲ್ಲ, ಆಗಾಗಲ್ಲ, ಈಗ ನಾನು ಎಲ್ಲರಿಗೂ ಒಂದೇ ಆನ್ಸರ್ ಮಾಡೋದು ಗುರು, ಅದು ಅವ್ರ ಲೈಫ್ ಗುರು ಆಯಿತಾ. ತ್ರಿವಿಕ್ರಮ್ ಅವ್ರಿಗೆ ಭವ್ಯಗೌಡ ಇಷ್ಟ ಆಗಿದ್ದಾರೆ, ಭವ್ಯಗೌಡನಿಗೆ ತ್ರಿವಿಕ್ರಮ್ ಅವ್ರು ಇಷ್ಟ ಆಗಿದ್ದಾರೆ, ಅದು ಅವ್ರ ಲೈಫು, ಅವ್ರು ಏನೋ ಮಾಡ್ಕೊತಾರೆ, ನಮಗೂ ನಿಮಗೂ ಏನು ಗುರು ಪ್ರಾಬ್ಲಮ್ಮು, ಬಿಟ್ಬಿಡ್ಬೇಕಷ್ಟೇ. ಓಕೆ, ಎಲ್ಲ ತ್ರಿವಿಯಾ ಫ್ಯಾನ್ಸ್ ಇವಾಗ ಫುಲ್ ಎಂಜಾಯ್ ಮಾಡಿದ್ದೀರಾ ಅನ್ಕೊಂತೀನಿ. ಅದಲ್ಲದೆ ನಾನು ನಿಮ್ಗೆ ಇನ್ನೊಂದು ವಿಷಯ ಹೇಳಬೇಕು. ಪ್ಲೀಸ್, ನಾನೊಂದು ಲಾಗ್ ಚಾನಲ್ಸ್ ಓಪನ್ ಮಾಡಿದ್ದೀನಿ, ದಯವಿಟ್ಟು ಸಪೋರ್ಟ್ ಮಾಡಿ. ಸಂಜು ಸಿಂಚು ಲಾಗ್ಸ್ ಅಂತೇಳಿ, ಸಂಜು ಸಿಂಚು ಅಂತೇಳಿ ನೀವು ಹೊಡೆದ್ರೆ ಬರುತ್ತೆ, ಸಂಜು ಸಿಂಚು ಲಾಗ್ಸ್ ಅಂತೇಳಿ, ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಅದಲ್ಲದೆ ತ್ರಿವಿಕ್ರಮ್ ಮತ್ತು ಭವ್ಯಗೌಡ ಇವ್ರನ್ನ ಯಾರೂ ಕೂಡ ಬೇರೆ ಮಾಡೋಕ್ಕಾಗಲ್ಲ, ಇವರೊಂಥರ FOREVER ಅಂತ ಹೇಳ್ತೀನಿ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.